ಟೋಟಲ್ ಆಗಿ ನಾನು ಹೆಲ್ತ್ ರಿಲೇಟೆಡ್ ಇನ್ನೂರ ಮೂವತ್ತು ಪ್ರೋಟೋಕಾಲ್ಸ್ ಬರೆದಿದ್ದೀನಿ. ಆ್ಯಂಡ್ ಕೇಸ್ ಸ್ಟಡೀಸು ಐವತ್ತು ಬರೆದಿದ್ದಾರೆ ಸೌಮ್ಯ ಅವರು. ಯಾರೆಲ್ಲ ಕ್ಲಿನಿಕ್ಕಿಗೆ ಬಂದುಬಿಟ್ಟು ಅವರ ಹೆಲ್ತ್ ಮ ಪ್ರಾಬ್ಲಮ್ಮು, ಕೌಟುಂಬಿಕ ಪ್ರಾಬ್ಲಮ್ಮು ಮತ್ತು ಫೈನಾನ್ಷಿಯಲ್ ಪ್ರಾಬ್ಲಮಿಂದ ಯಾರು ತೊಗೊಂಡಿದ್ದಾರೋ, ಸೊ ಐವತ್ತು ಪ್ಲಸ್ ಮೂವತ್ತು ಇನ್ನೂರ ಎಂಬತ್ತು ಪ್ರೋಟೋಕಾಲ್ಸ್. ಆಲ್ಮೋಸ್ಟ್ ಎಲ್ಲ ಥರದ್ದು ಡಿಸೀಸಸ್, ಅದು ಮಾನಸಿಕವಾಗಿ ದೈಹಿಕವಾಗಿ ಎಲ್ಲ ಥರದ್ದು ಕವರ್ ಮಾಡಿದ್ದೀವಿ. ಪ್ರೈಸು ಕಡಿಮೆ ಮಾಡಿದ್ದೀವಿ ಸರಿ, ಒಂದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ವಿತ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಸೊ that ನಿಮಗೆ ಸಾವಿರದ ಇನ್ನೂರ ಐವತ್ತಕ್ಕೆ ಬರುತ್ತೆ. ಆ್ಯಂಡ್ ಡೆಲಿವರಿ ಚಾರ್ಜಸ್ ಒಂದು ನೂರು ರೂಪಾಯಿ ಆ್ಯಡ್ ಆಗ್ಬೋದು. ಸೊ ಕಡಿಮೆ ಕಾಸ್ಟಲ್ಲಿ ಬೆಸ್ಟ್ ಪ್ರೈಸಲ್ಲಿ ನೀವು ಇದನ್ನು ತೊಗೋಬೋದು. ಸೊ ಈಗಲೇ ಆರ್ಡ್ರ್ ಮಾಡ್ತಾ ಇದ್ದೀನಿ. ಮಿನಿಮಮ್ ಒಂದು ಐವತ್ತು ಸಾವಿರ ಬುಕ್ ಬೇಕು ನಮಗೆ, ಅಷ್ಟು ಚೆನ್ನಾಗಿದೆ ಬುಕ್ಕು.
Thank you sir.
ಕಲರ್ ನ್ಯೂಮರಾಲಜಿ ಮೇಡಮ್ ಕಡೆಯಿಂದನೇ ಓಪನ್ ಮಾಡ್ಸೋಣ.
Open ಆಗಿಲ್ಲ ಇನ್ನು.
Thank you.
Kannada.
English ಮತ್ತು ಕನ್ನಡ.
Super duper
<laughs> So color numerology ನೀವು ಇವತ್ತೇ ಆರ್ಡ್ರ್ ಮಾಡ್ಬೋದು ವಿತ್ ಡಿಸ್ಕೌಂಟು.
double dhamaka sir.
ಟೋಟಲ್ ಆಗಿ ನಾನು ಹೆಲ್ತ್ ರಿಲೇಟೆಡ್ ಇನ್ನೂರ ಮೂವತ್ತು ಪ್ರೋಟೋಕಾಲ್ಸ್ ಬರೆದಿದ್ದೀನಿ. ಆ್ಯಂಡ್ ಕೇಸ್ ಸ್ಟಡೀಸು ಐವತ್ತು ಬರೆದಿದ್ದಾರೆ ಸೌಮ್ಯ ಅವರು. ಯಾರೆಲ್ಲ ಕ್ಲಿನಿಕ್ಕಿಗೆ ಬಂದುಬಿಟ್ಟು ಅವರ ಹೆಲ್ತ್ ಮ ಪ್ರಾಬ್ಲಮ್ಮು, ಕೌಟುಂಬಿಕ ಪ್ರಾಬ್ಲಮ್ಮು ಮತ್ತು ಫೈನಾನ್ಷಿಯಲ್ ಪ್ರಾಬ್ಲಮಿಂದ ಯಾರು ತೊಗೊಂಡಿದ್ದಾರೋ, ಸೊ ಐವತ್ತು ಪ್ಲಸ್ ಮೂವತ್ತು ಇನ್ನೂರ ಎಂಬತ್ತು ಪ್ರೋಟೋಕಾಲ್ಸ್. ಆಲ್ಮೋಸ್ಟ್ ಎಲ್ಲ ಥರದ್ದು ಡಿಸೀಸಸ್, ಅದು ಮಾನಸಿಕವಾಗಿ ದೈಹಿಕವಾಗಿ ಎಲ್ಲ ಥರದ್ದು ಕವರ್ ಮಾಡಿದ್ದೀವಿ. This quality and content ಇದೆ ಅಲ್ವಾ, ನೀವೆಲ್ಲರೂ colortherapy ಬುಕ್ಕನ್ನು ನಲವತ್ತು ಸಾವಿರಕ್ಕಿಂತ ಹೆಚ್ಚು ಬುಕ್ ತೊಗೊಂಡಿದ್ದೀರಾ, ಇಷ್ಟಪಟ್ಟಿದ್ದೀರಾ, ಅದಕ್ಕಿಂತ ಬೆಟರ್ ಈ ಕಲರ್ ನ್ಯೂಮರಾಲಜಿ ಇದೆ. ಇವತ್ತೇ ಬುಕ್ ಮಾಡ್ಕೊಳ್ಳಿ. ಸೊ ನನ್ನ ಪ್ರಕಾರ ಬುಧವಾರ ಗುರುವಾರದ ಒಳಗಡೆನೆ ನಿಮ್ಮ ಮನೆ ತಲುಪುತ್ತೆ. ಇದನ್ನು ಈ ಒಂದು ಬುಕ್ ಇಟ್ಕೊಂಡು ನೀವು ಸುಮಾರು ಕಲರ್ ನ್ಯೂಮರಾಲಜೀಸ್ನ ನೀವು ಸ್ವಂತವಾಗಿ ಪ್ರಾಕ್ಟೀಸ್ ಮಾಡ್ಕೋಬೋದು. ಪ್ರೈಸು ಕಡಿಮೆ ಮಾಡಿದ್ದೀವಿ ಸರಿ, ಒಂದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ವಿತ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಸೊ that ನಿಮಗೆ ಸಾವಿರದ ಇನ್ನೂರ ಐವತ್ತಕ್ಕೆ ಬರುತ್ತೆ. ಆ್ಯಂಡ್ ಡೆಲಿವರಿ ಚಾರ್ಜಸ್ ಒಂದು ನೂರು ರೂಪಾಯಿ ಆ್ಯಡ್ ಆಗ್ಬೋದು. ಸೊ ಕಡಿಮೆ ಕಾಸ್ಟಲ್ಲಿ ಬೆಸ್ಟ್ ಪ್ರೈಸಲ್ಲಿ ನೀವು ಇದನ್ನು ತಗೋಬೋದು. ಸೊ ಇದು ಕ್ಲಿನಿಕಲ್ಲಿ ನಿಮಗೆ ಬುಧವಾರದಿಂದ ಸಿಗುತ್ತೆ.
ಕ್ಲಿನಿಕಲ್ಲಿ ವೆಡ್ನೆಸ್ ವೆಡ್ನೆಸ್ಡೇ ಇಂದ ಅವೈಲೇಬಲ್ ಇದೆ.
ಕ್ಲಿನಿಕ್ಕಿಗೆ ಡೈರೆಕ್ಟಾಗಿ ಬಂದು ತೊಗೋಬೋದು. ನೀವು ಕ್ಲಿನಿಕಲ್ಲಿ ತೊಗೊಂಡ್ರು, ನೀವು ಬುಕ್ ಮಾಡಿದ್ರೂ ಎಲ್ಲ ಕಡೆನೂ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಟಿಲ್ ಶಿವರಾತ್ರಿವರೆಗೂ. ಈ ಹದಿನೈದು ದಿವಸ ಲಾಂಚಿಂಗ್ ಆಫರ್ ಇರುತ್ತೆ, ಟೆನ್ ಪರ್ಸೆಂಟ್ ಡಿಸ್ಕೌಂಟು ನೀವು ಬುಕ್ ಮಾಡಿ ತೊಗೋಬೋದು. Okay, so thank you very much. And ನಿಮ್ಮ ಮನೆ ಬಾಗಿಲಿಗೆ ಆ್ಯಪ್ ತಂದಿದ್ದೀವಿ, ಬುಕ್ ಕೊಡ್ತಾ ಇದ್ದೀವಿ ಕಲರ್ ನ್ಯೂಮರಾಲಜಿ. ತಮ್ಮೆಲ್ರಿಗೂ ಈ ಬಸವ ಅಕ್ಯೂ ಅಕಾಡೆಮಿಗೆ ಸ್ವಾಗತ. ನಿಮ್ಮ ಪ್ರೀತಿ, ನಿಮ್ಮ ನಂಬಿಕೆ, ನಿಮ್ಮ ವಿಶ್ವಾಸ ಹೀಗೆ ಇರಲಿ. ನಮ್ಮ ಜೊತೆ ಸೇರಿಬಿಟ್ಟು ನೀವು ವಾಸಿಯಾಗಿ, ನೀವು ಆರೋಗ್ಯವಾಗಿರಿ. ನಮ್ಮಿಂದ ಏನಾದ್ರು ಚೂರು ಕಲ್ತಿದ್ದೀವಿ ಅಂತ ನಿಮ್ಗೆ ಅನ್ಸಿದ್ರೆ ನಮ್ಮಿಂದ ಕಲ್ತಿರೋದನ್ನ ಬೇರೆಯವ್ರಿಗೂ ಕೊಡಿ, ಬೇರೆಯವ್ರಿಗೂ ವಾಸಿ ಮಾಡಿ. ನಮಗೆ ಇವತ್ತು ಸಾವಿರಾರು ಜನ ಆಶೀರ್ವಾದ ಮಾಡ್ತಾ ಇದ್ದಾರೆ, ಚೆನ್ನಾಗಿರಿ, ದೇವರು ಚೆನ್ನಾಗಿಟ್ಟಿರಲಿ, ಆರೋಗ್ಯದಿಂದ ಇಟ್ಟಿರಲಿ ಅಂತ. ಇವತ್ತು ನಾವು ಸ್ವಲ್ಪ ಚೆನ್ನಾಗಿದ್ದೀವಿ ಅಂದರೆ ನಿಮ್ಮ ಆಶೀರ್ವಾದದಿಂದ. ನೀವು ಯಾವಾಗ ಇನ್ನೊಬ್ರಿಗೆ ಟ್ರೀಟ್ಮೆಂಟ್ ಕೊಡ್ತೀರೋ ಅವರು ನಿಮಗೆ ಹರಿಸ್ತಾರೆ. ಇವತ್ತು ಫೈನಲ್ ಆಗಿ ಫಿಸಿಕಲ್ ಆಗಿ ಬರೋದು ಬಂದು ಹೋಗ್ಬಿಡ್ತೈತೆ ಮೆಟೀರಿಯಲ್ಸ್ಟಿಕ್. ನಮ್ಮಲ್ಲಿ ಏನಾದ್ರು ಉಳಿಯುತ್ತಂದ್ರೆ ನಿಮ್ಮ ಆರೈಕೆ ಮಾತ್ರನೇ. ಸೊ ಹಾಗಾಗಿ ನಿಮ್ಮ ಆರೈಕೆ ಹೀಗೆ ಇರಲಿ. ಸೊ ಬಸವ ಅಕಾಡೆಮಿ ಸೊಸೈಟಿಗೆ ಏನು ಬೆಸ್ಟಾಗಿ ಕೊಡ್ಬೋದು ಅಂತ ನಾವು ಆಲೋಚನೆ ಮಾಡ್ತಾನೆ ಇರ್ತೀವಿ. So thank you very much. ಯಾರೆಲ್ಲ ಕಲರ್ ನ್ಯೂಮರಾಲಜಿ ಕೋರ್ಸ್ ಅಟೆಂಡ್ ಆಗಿದ್ದೀರೋ ಅವರಿಗೆ ಫಸ್ಟ್ ಅವರಿಗೆ ಡೆಲಿವರಿ ಆಗೋದು. ಇವತ್ತು ಮೂರು ಸಾವಿರ ಜನ ಕಲರ್ ನ್ಯೂಮರಾಲಜಿ ಕೋರ್ಸ್ ಅಟೆಂಡ್ ಆಗಿದ್ರೆ ಫಸ್ಟ್ ಅವ್ರಿಗೆ ಡೆಲಿವರಿ ಮಾಡಿನೇ ನೆಕ್ಸ್ಟ್ ಬೇರೆಯವ್ರಿಗೆ ಹೋಗುತ್ತೆ. ಬೇರೆಯವ್ರಿಗೆ ಒಂದೆರಡು ದಿನ ಲೇಟ್ ಆಗುತ್ತೆ. ಹಾಂ, ಡೈರೆಕ್ಟಾಗಿ ಇಲ್ಲಿಗೆ ಬಂದು ತೊಗೊಂಡೋಗ್ಬೋದು.
ವೆಡ್ನೆಸ್ಡೇಯಿಂದ ಇಲ್ಲಿಗೆ ಬಂದು ಕ್ಲಿನಿಕಲ್ಲಿ ಅವೈಲೇಬಲ್ ತೊಗೋಬೋದು.
Okay, so thank you very much. ಈ ನಿಮ್ಮ ಕಲರ್ ನ್ಯೂಮರಾಲಜಿ ನಿಮಗೋಸ್ಕರ, ಬಣ್ಣಗಳ ಸಂಖ್ಯಾಶಾಸ್ತ್ರ, ಕಲರ್ ನ್ಯೂಮರಾಲಜಿ
ಎಸ್, ಇಂಗ್ಲೀಷು ಮತ್ತು ಕನ್ನಡ ಎರಡರಲ್ಲೂ ಅವೈಲೇಬಲ್ ಇರುತ್ತೆ.
ಎರಡು ಅವೈಲೇಬಲ್ ಇರುತ್ತೆ. Thank you. Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಬೇಕು. Thank you very much.